ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 38. ಸಾರಿ, ಇಷ್ಟು ದಿನ ಎಪಿಸೋಡ್ ಹಾಕದೇ ಇರೋದಕ್ಕೆ ಕಾರಣ ನಮ್ಮ ತಂದೆ ಮನೆ ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ ಊರಿಗೆ ಹೋಗಿದ್ದೆ. ಸೊ ಎಪಿಸೋಡ್ ಹಾಕೋಕ್ಕಾಗಲಿಲ್ಲ, ತುಂಬ ಜನ ಕೇಳ್ತಾ ಇದ್ರಿ. ಇನ್ಮೇಲೆ ತಪ್ಪದೇ ಎಪಿಸೋಡ್ ಹಾಕ್ತೀನಿ. ಓಕೆ, ಕತೆ ಶುರು ಮಾಡೋಣವಾ? ಕಣ್ಣಲ್ಲೇ ಸನ್ನೆ ಮಾಡಿದ್ಲು ಹೃದಯ. ಅವನ ಮುಂದೆ ವಾಟರ್ ಇರುವುದರಿಂದ ಕಸಿವಿಸಿಗೊಂಡವ ಏಕ್ದಮ್ ಅವಳ ಕೈ ಹಿಡ್ಕೊಂಡ. ಡೋರ್ ಲಾಕ್ ಮಾಡಿ ನಾನು ನಿನ್ನ ಜೊತೆ ಮಾತಾಡಬೇಕು ಹೇಳಿದನವ. ಮಾತಲ್ಲಿ ದೃಢತೆ ಯಥೇಚ್ಛವಾಗಿತ್ತು. ಅವನು ಹಿಡಿದ ಕೈಯನ್ನೇ ದಿಟ್ಟಿಸಿದ್ಲು. ತಕ್ಷಣ ಅವಳ ಮುಖಭಾವ ಗಮನಿಸಿ ಶಾಕ್ ಹೊಡೆದವನಂತೆ ಕೈಬಿಟ್ಟು ಹರಳೆಣ್ಣೆ ಕುಡಿದವನ ಹಾಗೆ ಮುಖ ಮಾಡಿ ನಿಂತ. ಏನು? ಸರಾಗವಾಗಿ ಬಂತವಳ ಧ್ವನಿ. ಎಲ್ಲಾದರೂ ಒಂಚೂರು ನೋವಿದೆಯಾ ಆ ಧ್ವನಿಯಲ್ಲಿ? ಹ್ಞೂ, ಆತನಿಗೆ ಗುರುತಿಸಲಾಗಲಿಲ್ಲ. ಅದು ಅದು ತೊದಲಿದವನು, ಪುಳಿಯೋಗರೆ ಚೆನ್ನಾಗಿತ್ತು, ಯಾರು ಮಾಡಿದ್ದು? ಡಬ್ಬಿ ತೋರಿಸುತ್ತಾ ನುಡಿದ ಹಲ್ಲು ಕಿರಿದು. ನಮ್ಮ ಮನೆ ಅಡುಗೆ ಭಟ್ರು. ಬೇಕಾದರೆ ಹೇಳಿ ಮಿಸ್ಟರ್ Samrat, ನಾನು ದಿನ ಇದನ್ನೇ ಮಾಡ್ಕೊಡೋಕೆ ಹೇಳ್ತೀನಿ. ಆದರೆ ಫುಡ್ ಕನ್ವೇಯನ್ಸ್ ಅಂತ ನಾನು ಕ್ಲೈಮ್ ಮಾಡ್ಕೋತೀನಿ ನಿಮ್ಮ ಆಫೀಸ್ ಕಡೆಯಿಂದ ನಗುತ್ತಲೇ ನುಡಿದ್ಲು. ಅವಳ ಮಾತಿಗೆ ಮರುತ್ತರನಾದ. ಮಾತನಾಡಲು ಬಂದ ವಿಷಯ ಮರೆತು ಅವಳನ್ನೇ ದಿಟ್ಟಿಸುತ್ತಿದ್ದವನನ್ನು ಅವನ ಮನ ಎಚ್ಚರಿಸಿತ್ತು. ಲೋ ಸ್ಟುಪಿಡ್ ಸಮ್ಮು, ನೀನು ಯಾಕೆ ಒಳ್ಳೆ GST portal ಥರ ಸ್ಲೋವಾಗಿದೆಯಾ ಮಗ್ನೆ, ಬೇಗ ಹೇಳಿ ಸಾಯಿ. ಮುಖಕ್ಕೆ ಕಲರ್ ಕಲರಾಗಿ ಉಗ್ದಂಗಾಯಿತು. ಎಚ್ಚೆತ್ತವ ಹಾರ್ಟ್ ಅದು ಅಂತೇಳಿ ಪಾಪ ಆಗಷ್ಟೇ ಮಾತು ಶುರು ಮಾಡಿದ್ದ. ದಯಾ, ಊಟ ಆಗಿದ್ರೆ ಮತ್ತೆ ಮೀಟಿಂಗ್ ಕಂಟಿನ್ಯೂ ಮಾಡೋಣವಾ? ಒಳಗೆ ನುಗ್ಗಿದ ಕ್ಷಿತ್ ಹೇಳಿದ್ದ. ಅಯ್ಯೋ, ಈ ಸನ್ಯಾಸಿ ಇವಾಗಲೇ ಬರಬೇಕಿತ್ತ? ಈ ಸನ್ಯಾಸಿ ನನ್ನ ಮಗನ ಸಂಸಾರಿ ಆಗೋವರೆಗೂ ನಾನು ನನ್ನ ಸಂಸಾರ ನೆಟ್ಗಾಗಲ್ಲ ಕನಲಿದ ಒಳಗೊಳಗೆ Samrat. ಅವನ ಮುಖಭಾವ ಅರಿತವನಂತೆ, Samrat, ನಿಮಗೆ ಯಾಕೋ ನೋಡಿದ್ರೆ ಚೆನ್ನಾಗಿಲ್ಲ ಅನ್ಸತ್ತೆ, ನೀವು ಬೇಕಾದರೆ ಹೊರಡಬಹುದು ಹೇಳಿದ ಕ್ಷಿತ್. ಅಲ್ಲ, ನಾನು ಯಾವಾಗ ಹೇಳಿದೆ ಹೋಗಬೇಕು ಅಂತ? ನಿನ್ನ I will kill you Kshit. ಹಲ್ಲು ಕಡಿಯುತ್ತಾ ಮನದಲ್ಲೇ ಹೊರಗಡೆ ನಗುತ್ತಾ, ತೊಂದರೆ ಇಲ್ಲ, ಮೀಟಿಂಗ್ ಶುರು ಮಾಡೋಣ. ಬಂದ ಆಕಾಶ್ ಕೂಡ ಮೀಟಿಂಗ್ ಮುಂದುವರೆಸ್ದ. ಒಳಗೊಳಗೆ ನಗು ಯಾರಿಗೆ? ಮಾತು ಮಾತಿಗೂ ಮಿಸ್ಟರ್ Samrat ಎನ್ನುವುದು ಅದ್ವಿಯನ್ನು ನೆನಪಿಸಿದ್ರೆ ಅವಳ ಕೆನ್ನೆಯ ಮೇಲೆ ಬೀಳುವ ಗುಳಿ ಅನುವನ್ನು ನೆನಪಿಸುತ್ತಿತ್ತು. ಅನು ತೇಟ್ ಹೃದಯ ಇದ್ದ ಹಾಗೆ ಮನದಲ್ಲೇ ನುಡಿದುಕೊಂಡವ ಅರ್ಜೆಂಟ್ ಕೆಲಸವಿದೆ ಎಂದು ಹೊರಟ. ಹೆಂಗಿದ್ರೂ ಅಲ್ಲಿ ಕುಳಿತವರು ಅವನಿಗೆ ಮಾತನಾಡಲು ಅವಕಾಶ ಒದಗಿಸುವುದಿಲ್ಲವೆನ್ನುವುದು ಆತನಿಗೆ ಅರ್ಥವಾಗಿ ಹೋಗಿತ್ತು. ಸ್ಕೂಲ್ ಮುಂದೆ ನಿಂತ ಗಾಡಿಯನ್ನು ನೋಡಿ ಒಳಗೆ ಖುಷಿಯಾಯಿತು ಅದ್ವಿಗೆ. Samrat ಬಂದ ತಕ್ಷಣ ಅವನ ಬಳಿಗೆ ಓಡಿ ಹೋದಳು ಲಹರಿ. ಅವಳನ್ನು ಅಪ್ಪಿಕೊಂಡವ ಅವರಿಬ್ಬರಿಗೂ ತಾನಾಗೇ ತನ್ನ ಕೈ ಚಾಚಿದ. ಯಾವುದೀ ಬಂಧ ತಿಳಿಯಲಿಲ್ಲ.
ಅವುಗಳು ಹೋಗಿ ಅಪ್ಪಿಕೊಂಡ್ವು. ಏನೋ ಖುಷಿ. ಆದರೆ ಹಿಂದೆ ಸರಿದ ಅದ್ವಿ ಮಾತನಾಡಲಿಲ್ಲ. ಅವಳ ಬಾಡಿದ ಊದಿದ ಮುಖ ನೋಡಿದವನಿಗೆ ಕಸ್ವಿಸಿ ಶುರುವಾಯಿತು. ಒಂಥರ ಸಂಕಟ. ಎಷ್ಟೇ ಆಗಲಿ ಅವನದೇ ಕರುಳ ಕುಡಿಯಲ್ವೇ? ಸುಪ್ತ ಮನಸ್ಸು ಸ್ಪಂದಿಸಲೇಬೇಕು. ಯಾಕೆ ಡಾಟರ್ ಆಫ್ Samrat, ನನ್ನ ಜೊತೆ ಮಾತಾಡೋಲ್ವಾ? ನನ್ನ ಮಾತಾಡಿಸಬೇಡಿ ಮಿಸ್ಟರ್ Samrat, ಮುಖ ಊದಿಸಿ ನುಡಿದ್ಲು. ಕಾರಣ ಕೇಳಬಹುದಾ ಡಾಟರ್ ಆಫ್ Samrat? ಮತ್ತೂ ದೂರ ಸರಿದು ನಿಂತವಳ ಮುಖಭಾವ ಕಂಡುಹಿಡಿದವ, ಅನು ನೀನಾದರೂ ಹೇಳು, ಏನಾಯ್ತುಪಾ? ಏನೂ ಇಲ್ಲ ಅಂಕಲ್, ಅವ ಹಾಗೆಲ್ಲ ಹೇಳುವವನಲ್ಲ. ಅದ್ವಿ, ಯಾಕೇನೂ ಇಲ್ಲ? ಜೋರು ಮಾಡಲು ಹೋದವಳನ್ನು ಶ್ ಶ್ ಎಂದು ಸುಮ್ಮನಾಗಿಸಲು ನೋಡಿದ ಅನುವನ್ನು ನೋಡಿ ಹೃದಯ ನೆನಪಾದ್ಲು. ಮುಗುಳ್ನಕ್ಕು, ಲಹರಿ ಹೇಳು, ಮತ್ತೆ ಜಗಳ ಮಾಡ್ಕೊಂಡ್ರಾ? ಅವಳನ್ನೇ ಕೇಳಿದ್ದ. ಇದ್ದಿದ್ದು ಇದ್ದ ಹಾಗೆ ಹೇಳೋ ಜಾಯಮಾನ ಅವಳದು. ಎಲ್ಲವನ್ನೂ ಹೇಳಿ ಮುಗಿಸಿದ್ಲು. ಅವರಪ್ಪ ಇಲ್ಲ ಅಂತ ಹೇಳಿದ್ದು ನೆನೆದವ ಅದಕ್ಕೆ ಕೋಪವೆಂದು ಅರಿಯಲು ತುಂಬ ಸಮಯ ಬೇಕಾಗಲಿಲ್ಲ. ಅಯ್ಯೋ ಛೆ, ಎಂಥ ಕೆಲಸ ಆಯಿತು. ಲಹರಿ ಹಾಗೆಲ್ಲ ಹೇಳ್ತಾರಾ? ಸಾರಿ ಕೇಳು, ಅವರಪ್ಪ ತುಂಬ ಗ್ರೇಟ್, ಗೊತ್ತಾಯ್ತಾ? ನಿನಗೆ ಗೊತ್ತಾ ಮಾಮ ಅವರಪ್ಪ? ಹ್ಞೂ ಗೊತ್ತು. ಅದ್ವಿ, ಮಿಸ್ಟರ್ Samrat, ನೀವು ನಿಜವಾಗ್ಲೂ ನಮ್ಮಪ್ಪನ ನೋಡಿದ್ದೀರಾ? ಕಣ್ಣರಳಿಸಿದವಳ ಆಸೆಗೆ ನೀರೆರಚಲು ಇಷ್ಟಪಡಲಿಲ್ಲ. ಹೂಗುಟ್ಟಿದ್ದ. ಆ ಒಂದು ಮಾತಿಗೆ ಆ ಮಗುವಿನ ಕಣ್ಣಲ್ಲಿ ಕೋಟಿ ನಕ್ಷತ್ರ ಮಿನುಗಿದಂತೆ ಭಾಸವಾಯಿತು. ಹೇಗಿದ್ದಾರೆ? ಅವಳ ಉತ್ಸಾಹದ ಮಾತಿಗೆ ಏನನ್ಬೇಕೋ ತಿಳಿಲಿಲ್ಲ. ಆಮೇಲೆ ಹೇಳ್ತೀನಿ. ಇಲ್ಲ ಹೇಳಿ ಮಿಸ್ಟರ್ Samrat ಪ್ಲೀಸ್, ಗೋಗೆರೆದಳು. ಓಕೆ ಓಕೆ, ಹೇಗಿದ್ದಾರಂದರೆ ನನ್ನ ಹಾಗೆ. ನನ್ನ ನೇಮ್ ಕೂಡ Samrat, ನಿಮ್ಮ ಪಪ್ಪ ನೇಮ್ ಕೂಡ Samrat, ಹಾಗೆ ಅವ್ರು ನೋಡೋಕೆ ಕೂಡ ನನ್ನ ಹಾಗೆ ಇದ್ದಾರೆ. ಹೌದಾ ಮಿಸ್ಟರ್ Samrat? ಅವಳಿಗೆ ಖುಷಿಯಾಗಿತ್ತು. ಡಾಟರ್ ಆಫ್ Samrat, ವೇಟ್ ಅಂತೇಳಿ ಅಲ್ಲೇ ಇದ್ದ ಐಸ್ ಕ್ರೀಮ್ ತರಲು ಹೊರಟ. ಅವಳ ಮುಂದಿನ ಪ್ರಶ್ನೆಗಳನ್ನು ಅವ ಊಹಿಸಿದ್ದ. ಆದರೆ ಉತ್ತರಿಸಲು ಅವನ ಬಳಿ ಮಾತುಗಳಾಗಲಿ ಉತ್ತರವಾಗಲಿ ಇರಲಿಲ್ಲ. 3 ಐಸ್ ಕ್ರೀಮ್ ಹಿಡಿದು ಬಂದ. ಲಹರಿ ಖುಷಿಯಾಗಿ ಪಡೆದ್ಲು. ಅನು ಸಂಕೋಚದಲ್ಲೇ ಅವನ ಬಲವಂತಕ್ಕೆ ಪಡೆದ. ಬೇಡ, I hate ice cream ನುಡಿದು ಬಿಟ್ಲು ಅದ್ವಿ. ಅನು, ಅಂಕಲ್ ಅವಳಿಗೆ ಐಸ್ ಕ್ರೀಮ್ ಅಂದರೆ ಆಗಲ್ಲ, ಅವಳು ತಿನ್ನೋಲ್ಲ, ನೀವೇ ತಿನ್ನಿ. ಲಹರಿ, ಮಾಮನು ತಿನ್ನಲ್ಲ, ಮತ್ತೆ ತಿನ್ನೋದ್ರಲ್ಲಿ ಮಗ್ನಳಾದ್ಲು. ಒಂದೊಮ್ಮೆ ಚಿಕ್ಕವನಿದ್ದಾಗ ಸುಗುಣ ಹೇಳಿದ ಮಾತು ನೆನಪಾಯ್ತು. ನಮ್ಮ ವಿಜಿ ಎಲ್ಲ ಮಕ್ಕಳಿಗಿಂತ ವಿಭಿನ್ನ. ಅಬ್ಬಬ್ಬ, ಅದೇನು ಹಠ, ಅದೇನು ಕೋಪ, ಐಸ್ ಕ್ರೀಮ್ ತಿನ್ನಲ್ಲ ಅಂದರೆ ಇನ್ನೆಂಥ ವಿಚಿತ್ರ. ಇವನನ್ನು ಸುಧಾರಿಸಲಾಗದು, ಬೇಕಾದರೆ ಆದಿ ಅಂತ 100 ಮಕ್ಕಳನ್ನು ಸುಧಾರಿಸಬಹುದು. ಅವರ ಮಾತನ್ನು ನೆನೆದವ ಮುಗುಳ್ನಗುತ್ತಿದ್ದವನನ್ನು ಮಕ್ಕಳೇ ಎಚ್ಚರಿಸಿದ್ರು.
ಅವಳ ಮುಂದೆ ಕುಳಿತ. ಅವಳ ಹೈಟ್ಗೆ ಹೊಂದುವಂತೆ ಬಾಚಿ ಅಪ್ಪಿಕೊಂಡ. ಆ ಮಗುವನ್ನು ಸರಿಸಿ, ನೀನು ತೇಟ್ ನನ್ನ ಹಾಗೆ, I want meet your mother. ಯಾಕೆ ಪ್ರಶ್ನಿಸಿದ್ಲು. ನಿನ್ನನ್ನು ದತ್ತು ಪಡ್ಕೊಂಡು ಬಿಡ್ತೀನಿ ಸಂತೋಷದಲ್ಲೇ ಹೇಳಿದ್ದ. ಹಾಗಂದರೆ ಮುಗ್ಧವಾಗಿ ಕೇಳಿದ್ಲು. ಏನಿಲ್ಲ, ಇವಾಗ ಹೇಳ್ತಿದ್ದೀನಿ, ಇನ್ಮೇಲೆ ನೀವು ಮೂವರು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಜಗಳ ಆಡಬಾರ್ದು. ಹಾಗೇನಾದರೂ ಜಗಳ ಮಾಡಿಕೊಂಡ್ರು ನೆಕ್ಸ್ಟ್ ಸೆಕೆಂಡ್ ಎಲ್ಲರೂ ಒಟ್ಟಾಗಬೇಕು, ಓಕೆ? ನೋ, ನಾನು ಲಹರಿ ಫ್ರೆಂಡ್ಶಿಪ್ ಮಾಡಲ್ಲ ಹಠ ಹಿಡಿದ್ಲು ಅದ್ವಿ. ಆದರೆ ಅವಳ ಫ್ರೆಂಡ್ಶಿಪ್ ಇವನಿಗೆ ಬೇಕೇ ಬೇಕು. ಕಾರಣ ಅವನಿಗೂ ತಿಳಿದಿಲ್ಲ. ಅನು, ಅದ್ವಿ ಅಂಕಲ್ ಹೇಳೋದು ಸರಿಯಾಗಿದೆ. ಡಾಟರ್ ಆಫ್ Samrat, ಅವಳ ಕಡೆಯಿಂದ ನಾನು ಸಾರಿ ಕೇಳ್ತೀನಿ, ಅವಳನ್ನು ಫ್ರೆಂಡ್ ಮಾಡ್ಕೊ ಕೇಳಿಕೊಂಡ Samrat. ಸ್ವಲ್ಪ ಯೋಚಿಸಿದವಳು, ಹೋ ಹಾಗಾದರೆ ನೀವು ನನಗೆ ಫೈನ್ ಕಟ್ಟಬೇಕು. ಅಬ್ಬಾ ಫೈನ್, ಜೋರಾಗಿ ನಕ್ಕವ, ಹೇಳಮ್ಮ ಅದೇನು? ಮಿಸ್ಟರ್ Samrat, ನನಗೆ ನಿಮ್ಮ ಗಾಡಿಯಲ್ಲಿ ಓಡಾಡಬೇಕು ಅಂತ ಆಸೆ ಆಗಿದೆ, ಒಂದೇ ರೌಂಡ್ ಕರ್ಕೊಂಡು ಹೋಗಿ ಅಷ್ಟೆ. ಅಷ್ಟೇ ತಾನೇ, ಬನ್ನಿ ಮೂವರು ಹೋಗೋಣ. ಮೂವರು ಹೊರಡುವಾಗ ಆಕಾಶ್ ಕರೆಯೊಂದು ಬಂತು. ಹಣೆ ಉಜ್ಜಿಕೊಂಡವ, ಲೇ ಹೆಂಡ್ತಿ, ನಿಮ್ಮ ಅಪ್ಪನಿಗೆ ನಾನು ಯಾವಾಗ ಖುಷಿಯಾಗಿರ್ತೀನೋ ಆವಾಗಲೇ ಕೆಲಸ ಬರೋದು ಹೇಳಿದವ. Daughter of Samrat and Anu, ನಾಳೆ ಹೋಗೋಣ, ಸೇಮ್ ಟೈಮ್ ಓಕೆ, ಇವತ್ತು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಎಂದು ನುಡಿದವ ಬಾಯ್ ಮಾಡಿ ಮನಸ್ಸಿಲ್ಲದ ಮನಸ್ಸಿನಲ್ಲೇ ಲಹರಿಯನ್ನು ಕರೆದುಕೊಂಡು ಹೊರಟ. ಅವನು ಗಾಡಿಯಲ್ಲಿ ಹೋಗುತ್ತಿದ್ದದ್ದು ನೋಡಿದ ಡಾಟರ್ ಆಫ್ Samrat ನಮ್ಮ ಪಪ್ಪ ಬಂದಾಗ ಹೀಗೆಯೇ ಹೋಗಬೇಕೆಂದು ಗಟ್ಟಿ ನಿರ್ಧಾರ ಕೈಗೊಂಡವಳು ಇಂದು ಮನೆಯಲ್ಲಿ ಉಪವಾಸ ಸತ್ಯಾಗ್ರಹವೂ ಕೂಡ ಆರಂಭಿಸಬೇಕೆಂದುಕೊಂಡ್ಳು. ಅನುಗೂ ಅದನ್ನೇ ಹೇಳಿದ್ಲು. ಅವನಿಗೂ ನೋಡುವ ಹಂಬಲ. ಒಟ್ನಲ್ಲಿ ಇಬ್ಬರು ಭರ್ಜರಿ ಪ್ಲಾನ್ ಮಾಡಿದ್ರು. ಇವನೋಗುವಾಗ ತಿರುವಲ್ಲೇ ಇವನಿಗೆದುರಾಗಿ ಹೃದಯ ಕಾರ್ ಬರುವುದನ್ನು ಕಂಡು ನೋಡಿದವ ಯೋಚಿಸುತ್ತಲೇ ಗಾಡಿ ಓಡಿಸುತ್ತಾ, ಆ ಕಾರ್ನಲ್ಲಿ ನಿನ್ನತ್ತೆ ಇದ್ದಾಳೆ ನೋಡು ಅಂತೇಳಿ ಮುಂದೆ ಕೂತ ಲಹರಿಗೆ ತೋರಿಸ್ದ. ಅತ್ತೇನಾ ಕಣ್ಣರಳಿಸಿ ನೋಡಿದಳಾದರೂ ಗ್ಲಾಸ್ ಕ್ಲೋಸ್ ಆಗಿದ್ದರಿಂದ ಗಾಡಿಯ ಸ್ಪೀಡ್ ಹೆಚ್ಚಿದ್ದರಿಂದ ನೋಡಲಾಗಲಿಲ್ಲ. ಇತ್ತ ಕಡೆ ಯಾಕೆ ಯೋಚಿಸಿದವ. ಇಂದು ಇಬ್ಬರೂ ಮಕ್ಕಳು ಮಾತನಾಡದೆ ಕಾರ್ ಹತ್ತಿ ಕುಳಿತದ್ದು ಆಶ್ಚರ್ಯವಾಗಿತ್ತು. ಬಂದ ತಕ್ಷಣ ಓಡಿ ಬಂದು ಅಪ್ಪುತ್ತಿದ್ದ ಮಕ್ಕಳು ಇದೇನು ಹೀಗೆ ಯೋಚಿಸುತ್ತಿದ್ದಳು ಹೃದಯ. ಮನೆಗೆ ಬಂದರೂ ಮಾತನಾಡದೆ ಕುಳಿತಿದ್ರು. ಏನಾಯ್ತಪ್ಪ ಇವರಿಬ್ಬರಿಗೆ ಮಾತಾಡದೆ ಕುಳಿತಿದ್ದಾರೆ? ಅನು, ಏನಾಯ್ತು ಕಂದ ಕೇಳಿದ್ಲು ಹೃದಯ. ಮಾತನಾಡಲಿಲ್ಲ. ಅದ್ವಿ? ಇಲ್ಲ, ಅವಳಂತೂ ಮುಖ ತಿರುಗಿಸಿ ಕುಳಿತ್ಲು. ಇವಾಗ ಮಾತಾಡ್ತಿರೋ ಇಲ್ವೋ? ಮಾತಾಡದೇ ಇದ್ರೆ ನೀವು ಯಾಕೆ ಹೀಗಿದ್ದೀರಾ ಅಂತ ಹೇಗೆ ಗೊತ್ತಾಗುತ್ತೆ? ಗದರಿದಂತೆ ಕೇಳಿದ್ಲು. ಹೇಳಿ, ಏನಾದರೂ ಬೇಕಿತ್ತಾ? ಇಬ್ಬರು ಒಮ್ಮೆಲೆ ಮುನ್ಸ್ಕೊಂಡಿದ್ದೀರಾ? ಆವಾಗಲೂ ಮಾತನಾಡಲಿಲ್ಲ. ಸರಿ ಬಿಡಿ ಅಂತೇಳಿ ಎದ್ದು ಹೋಗುವವಳ ಕೈ ಹಿಡಿದವರು, ಮಮ್ಮ ನಮಗೆ ಪಪ್ಪ ಬೇಕು ಮಮ್ಮ, ಅವ್ರು ಹೇಗಿದ್ದಾರೆ ನಾವು ನೋಡಬೇಕು. ಇವತ್ತು ಪಪ್ಪ ನೇಮ್ ಇರೋರು ನನ್ನ ಫ್ರೆಂಡ್ ಮಾವ ಒಬ್ಬರಿದ್ದಾರೆ, ಅವ್ರು ಎಷ್ಟು ಚಂದ ಮಾತಾಡ್ತಾರೆ, ಮಮ್ಮ ಪ್ಲೀಸ್ ಪಪ್ಪನ ಹತ್ರ ಕರ್ಕೊಂಡು ಹೋಗು. ಅವಳೇನೂ ಮಾತನಾಡಲಿಲ್ಲ ಮಕ್ಕಳ ಮಾತಿಗೆ.
ಮಾರನೇ ದಿನ ಗೊಣಗುತ್ತಲೇ ವತ್ಸವ್ ಕಂಪನಿಗೆ ಬಂದಿದ್ದು Samrat. ಅಕ್ಷಿತ್ ಯಾವಾಗಲೂ ನಾನು ಮಾತಾಡೋಕೆ ಬಿಡಲ್ಲ, ಅದೇನೇ ಆಗಲಿ, ಪ್ರಳಯನೇ ಆಗಲಿ, ಇವತ್ತು ಅವಳ ಜೊತೆಗೆ ಮಾತಾಡಬೇಕು. ಪ್ರಳಯ ಆದರೆ ಹೇಗೋ ಮಾತಾಡೋಕ್ಕಾಗತ್ತೆ? ಆಕಾಶ್ ಮಾತಿಗೆ ನೀನು ಸುಮ್ಮನಿರು, ಮಾತಾಡಬೇಡ. ಹೇಳು, ನಿನಗೆ ಗೊತ್ತಿತ್ತಾ ಹೃದಯ ಎಲ್ಲಿರೋದು, ಅವಳಿಗೆ ಏನೂ ಆಗಿಲ್ಲ ಅಂತ? ಖಂಡಿತ ಗೊತ್ತಿರಲಿಲ್ಲ. ಆದರೆ ಲಾಸ್ಟ್ ಟೈಮ್ ಬಿಸ್ನೆಸ್ ಮೀಟಿಂಗ್ಗೆ ನೀನು ಹೋಗು ಅಂದರೆ ಹೋಗಲ್ಲ ಅಂದೆ. ಆವಾಗ ಅಲ್ಲಿಗೆ ನಾನು ಹೋದಾಗ ಹೃದಯನ ನೋಡಿದ್ದು. ಮತ್ತು ಇಲ್ಲಿಗೆ ಬಂದ ವಿಚಾರ? ನಾನೇ ಹೃದಯ ಹತ್ರ ಈ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದು, ಆದರೆ ಒಪ್ಪಲಿಲ್ಲ, ನಿಮಗೆಲ್ಲ ಹೇಳೋದು ಬೇಡ ಅಂದ್ಲು. ಆವಾಗ ಕ್ಷಿತ್ ಒಪ್ಪಿಸ್ದ. ಮಾತನಾಡುತ್ತಾ ಹೋಗುವಾಗ ಒಂದು ಹುಡುಗಿ ಡಿಕ್ಕಿ ಹೊಡೆದ್ಲು ಸಾಮ್ರಾಟ್ಗೆ. ನಾನ್ಸೆನ್ಸ್, ಕಣ್ ಕಾಣೋಲ್ವಾ ರೇಗಿದ. ಮೊದಲೇ ಇದ್ದ ಫ್ರಸ್ಟ್ರೇಷನ್ ಬೇರೆ. ಸೋ ಸೋ ಸಾರಿ, ನೋಡಲಿಲ್ಲ. ಭುಜದವರೆಗೂ ಇಳಿಬಿಟ್ಟಿದ್ದ ಕತ್ತರಿಸಿದ ಕೂದಲು, ಶಾರ್ಟ್ ಸ್ಕರ್ಟ್ ಧರಿಸಿ ಹೈ ಹೀಲ್ಸ್ ಹಾಕಿ ಇವನ ಸಮಕ್ಕೆ ಅಲ್ಲದೆ ಹೋದರೂ ಭುಜಕ್ಕೆ ಹೈಟ್ಗೆ ಹೊಂದುವಂತೆ ನಿಂತಿದ್ಲು. ಮುಖ ಮಾತ್ರ ಬಾಡಿದ ಬೆಂಡೆಕಾಯಿ ಆಗಿತ್ತು. ಅವಳನ್ನು ನೋಡಿದ ಆಕಾಶ್ ನಗು ತಡೆಯದೆ ಸರಿದು ಹೋದ. ಅವಳೇ ಗುರುತಿಸಿದ್ಲು. ಅರೇ, ನೀವು ವಿಜಯ್ Samrat ಅಲ್ವಾ? ಪೂರ್ತಿ ಖುಷಿಯಾಗಿತ್ತು ಅವಳಿಗೆ. ಹೌದು. ಅವನ ಮುಖ ಹುಬ್ಬು ಕೂಡಿಕೊಂಡವು. ಹೇ, ನಾನು ನೋಡ್ತಿರೋದು ಕನ್ಸಲ್ಲ ತಾನೇ? ಮತ್ತೆ ಅವಳಿಗವಳೇ ಕೇಳಿಕೊಂಡ್ಲು. ಯಾಕೆ? ಅದೇ ಗಂಟಾಕಿದ ಮುಖ ಅವನದು. ಆಫೀಸ್ ಅನ್ನೋದನ್ನು ಮರೆತವಳು ಅಲ್ಲೇ ಒಂದೆರಡು ಸ್ಟೆಪ್ ಹಾಕ್ಬಿಟ್ಲು. ಎಲ್ಲರೂ ಇವಳ ಮಂಗನಾಟ ನೋಡುವವರೇ. ತಲೆ ಚಚ್ಚಿಕೊಂಡ. ಮುಂದೆ ಹೋದವ ಕೈ ಹಿಡಿದುಕೊಂಡು ಒಂದು ಕ್ಯಾಬಿನ್ ಹೊಕ್ಕಳು. ಅಯ್ಯೋ ಕೈ ಬಿಡು ಕೊಸರಿದ. ಅಣ್ಣ ಎಂದು ಜೋರಾಗಿ ಅಳಲು ಶುರು ಮಾಡಿದ್ಲು. ಅಣ್ಣನ? ಇಷ್ಟಕ್ಕೂ ಅಳ್ತಿರೋದು ಯಾಕೆ?
ಅಣ್ಣ, ಏನು ಹೇಳಲಿ ಅಣ್ಣ, ಯಾವ ಬಾಯಿಂದ ಹೇಳಲಿ ನಾನು? ಹಣೆ ಉಜ್ಜಿಕೊಂಡ. ನನಗೆ ಸಮಯ ಇಲ್ಲ, ಯಾರು ನೀನು, ಯಾಕೆ ಅಳ್ತಿದ್ಯಾ? ಅದೇ ಗಂಭೀರವಾಗಿ ಕೇಳಿದ್ದ. ಅದು ಎಂದು ಗುಸುಗುಸು ಹೇಳಿದವಳು ಇಷ್ಟು ಅಣ್ಣ ಎಂದು ಮತ್ತೆ ಅಳಲು ಶುರು ಮಾಡಿದ್ಲು. ಮುಗುಳ್ನಕ್ಕವ, ವಾವ್ ತಂಗಿಯಮ್ಮ, thank you so much, ನನ್ನ ಸಪೋರ್ಟ್ ಯಾವಾಗಲೂ ನಿಂಗಿರತ್ತೆ, ಯೋಚನೆ ಮಾಡಬೇಡ. Thanks ಅಣ್ಣ, ವಿಜಯಶಾಲಿಯಾಗಿ ಬಾ ಆಶೀರ್ವದಿಸಿದ ಅವಳ ತಲೆ ಮೇಲೆ ಕೈ ಇಟ್ಟು. ಎಂಥ ವಿಜಯಶಾಲಿ ಅಣ್ಣ, ಇವಾಗ ಮಂಗಳಾರತಿಯೊಂದಿಗೆ ಬಂದೆ. ತೊಂದರೆ ಇಲ್ಲ, ವಿಷಯ ನನಗೆ ಗೊತ್ತಾಯ್ತಲ್ಲ, ಮಿಕ್ಕಿದ್ದು ನಾನು ನೋಡ್ಕೋತೀನಿ, ಹೊರಡು ಅಭಯ ನೀಡಿದ್ದ Samrat. ಅವಳು ಹೊರಟ ನಂತರ ಎಲ್ಲ ಲವರ್ಗಳನ್ನು ಒಂದುಗೂಡಿಸಿದ್ದೇ ಆಯಿತು. ಆದರೆ ನಾವು ಮಾತ್ರ ಇನ್ನೂ ಮುಂದೆ ಮಾತು ಬರಲಿಲ್ಲ. ಸೀದಾ ಹೃದಯ ಕ್ಯಾಬಿನ್ ಹೊಕ್ಕ. ಅವಳು ಆಗಲೇ ಕೆಲಸ ಆರಂಭಿಸಿದ್ಲು. ಮಧ್ಯಾಹ್ನ ಲಂಚ್ ಬ್ರೇಕ್ ಸಮಯಕ್ಕೆ ಅಣ್ಣ ತಂಗಿ ಇಬ್ಬರು ಕೂತು ಏನೋ ಮಾತನಾಡಿದರು. ಮೂವರು ಮೀಟಿಂಗ್ನಲ್ಲಿದ್ದಾಗ, sorry guys, you carry on, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ಅವ ಹೇಳಿದ್ದ. ಅದೆಂಥ ಅರ್ಜೆಂಟ್ ಕೆಲಸ? ತಟ್ಟನೆ ಬಂತು ಪ್ರಶ್ನೆ ಆಕಾಶ್ನಿಂದ. ನನ್ನ ಫಿಯಾನ್ಸಿ ಮತ್ತು ಅವಳ ಫ್ರೆಂಡ್ಸ್ ಜೊತೆಗೆ ಒಂದು ಲಾಂಗ್ ಡ್ರೈವ್ ಹೋಗೋದಿದೆ. ಆರಾಮಾಗಿ ಗಾಗಲ್ಸ್ ಕಣ್ಣಿಗೇರಿಸಿದ. ಅಷ್ಟು ಹೇಳಿ, ವಾಟ್, ಫಿಯಾನ್ಸಿನಾ? ಮೂವರು ಒಮ್ಮೆಲೆ ಬಾಯಿ ತೆರೆದ್ರು. ಹೌದು, ಯಾಕೆ ಇಷ್ಟೊಂದು ಆಶ್ಚರ್ಯ ಪಡ್ತೀರಾ? ನನ್ನ ಹೆಂಡ್ತಿನ ನಾನು ಹಾಗೆ ಕರೆಯೋದು. ಕ್ಷಿತ್ ಆಕಾಶ್ನನ್ನು ಸುಟ್ಟು ಬಿಡುವಂತೆ ನೋಡಿದ. ಆದರೆ ಅವರ ಮರು ಪ್ರತಿಕ್ರಿಯೆಗೆ ಕಾಯದೆ ಅವನಾಗಲೇ ಹೋಗಿಯಾಗಿತ್ತು. ಹೃದಯ ಯಾವ ಭಾವವೂ ತೋರ್ಪಡಿಸದೆ ಸುಮ್ಮನೆ ಕುಳಿತಿದ್ಲು. ಆಕಾಶ್ಗೆ ಟ್ಯೂಬ್ಲೈಟ್ ಥರ ಲೇಟಾಗಿ ಗೊತ್ತಾಯಿತು ಅವನ ಫಿಯಾನ್ಸಿ ಯಾರೆಂದು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬೈಕೋಬೇಡಿ ಎಪಿಸೋಡ್ ಲೇಟ್ ಆಯಿತು ಅಂತ, ಇನ್ಮೇಲೆ ತಪ್ಪದೇ ಎಪಿಸೋಡ್ ಹಾಕ್ತೀನಿ, ಆಗಬಹುದಾ? Thank you ಮತ್ತೊಮ್ಮೆ.